Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ತುಂಬಾ ಟೇಸ್ಟಿಯಾಗಿ ಮತ್ತು ತುಂಬಾ ಪಫಿಯಾಗಿರೋಂಥ Idli ಮಾಡೋದರ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಮತ್ತು ಕೇವಲ ಮೂರೇ ಇಂಗ್ರೀಡಿಯೆಂಟ್ಸ್ನ ಬಳಸಿ ಯಾವ ರೀತಿ ನಾವು ತುಂಬಾ ಸ್ಮೂತ್ ಸ್ಪಾಂಜಿಯಾಗಿ ಯಾವ ರೀತಿ ಇಡ್ಲಿನ ಮಾಡ್ಕೊಳ್ಳೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಕ್ಕಳ ಟಿಫಿನ್ ಬಾಕ್ಸ್ಗೆ ಹಾಕ್ಬೋದು, ಸೊ ಮಧ್ಯಾಹ್ನಕ್ಕೆ, ಸೊ ಯಾವಾಗ ಬೇಕಾದರೂ ತಿನ್ಬೋದು, ಅಷ್ಟು ಚೆನ್ನಾಗಿರೋಂಥ ಒಂದು Idli ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡೋದು ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ Idli ರೆಸಿಪಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬಾ ಈಸಿ. ಸೊ ಯಾವ ಯಾವ ರೀತಿ ನಾನು ಮೆಜರ್ಮೆಂಟ್ ಮಾಡಿ ಇಡ್ಲಿಗೆ ನೆನೆಸ್ಕೊಂಡ್ರೆ ಸ್ಪಾಂಜಿಯಾಗಿ ಬರುತ್ತೆ ಅಂತೇಳಿ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡೋದೇ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆ? ಸೊ ಬನ್ನಿ, ಯಾವ ರೀತಿ Idli ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಬರೋಣ. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಾನು ಇಡ್ಲಿಗೆ ಏನೇನು ಹಾಕಿ ನೆನೆಸ್ಕೊಳ್ತಾ ಇದ್ದೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಎಲ್ಲ ಈ ಗ್ಲಾಸ್ ಅಳತೆ ತೊಗೊಂಡಿದ್ದೀನಿ ನಾನು. ಈ ಗ್ಲಾಸ್ ಅಳತೆ ಯಾವುದಾನ ಒಂದು ಕಪ್ ತೊಗೊಳ್ಳಿ, ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಅಳತೆನ ಮಾಡಿಕೊಂಡು ಹಾಕಿದ್ರೆ ಆಯಿತು. ಸೊ ನಾವು ಎರಡು ದಿವಸನೂ ಮಾಡ್ಕೋಬೋದು, ಇಲ್ಲ ಒಂದೇ ದಿವಸದಲ್ಲಿ ಮಾಡ್ಕೋತೀವಿ ಅಂದರೆ ಅವಾಗ ಕೂಡ ಮಾಡ್ಕೋಬೋದು. ಸೊ ನನಗಿಲ್ಲಿ ಎರಡು ಟೈಮ್ ಆಗೋ ರೀತಿಯಲ್ಲಿ ನೆನೆಸ್ಕೋತಾ ಇದ್ದೀನಿ. ಇದೇ ಕಪ್ಪಲ್ಲಿ ಐದು ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನಾನು. ಯಾವುದು ಆಚೆಯಿಂದ ತೊಗೊಂಬಂದಿಲ್ಲ ಅಕ್ಕಿ. ರೇಷನ್ ಸೊಸೈಟಿಯಲ್ಲಿ ಯಾವ ಅಕ್ಕಿ ಕೊಡ್ತಾರೋ ಅದೇ ಅಕ್ಕಿ ತೊಗೊಂಡಿದ್ದೀನಿ, ಐದು ಕಪ್ ಆಗುವಷ್ಟು. ಮತ್ತು ಅವಲಕ್ಕಿ ತೊಗೊಂಡಿದ್ದೀನಿ ಎರಡೇ ಎರಡು ಟೇಬಲ್ ಸ್ಪೂನಷ್ಟು ಗಟ್ಟಿ ಅವಲಕ್ಕಿ. ಸೊ ಎರಡು ಟೇಬಲ್ ಸ್ಪೂನ್ ಇದೆರಡು ಮಾತ್ರ ಒಟ್ಟಿಗೆ ನಾನು ನೀಟಾಗಿ ವಾಶ್ ಮಾಡಿ ನೆನೆಸ್ಕೊಳ್ತೀನಿ. ಹಾಗೆ ಐದು ಕಪ್ ಅಕ್ಕಿಗೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಈ ಈ ಕಪ್ ಅಳತೆ ತೊಗೊಂಡಿದ್ದೀನಿ. ಸೊ ಮುಕ್ಕಾಲು ಕಪ್ ಆಗುವಷ್ಟು ಉದ್ದಿನ ಗೋಲ ತೊಗೊಂಡಿದ್ದೀನಿ, ಆಯಿತಾ? ಒಂದು ಕಪ್ ಆಗುವಷ್ಟು ಸಬ್ಬಕ್ಕಿ. ನಮಗೆ Idli ಮಲ್ಲಿಗೆ ಥರ ಬರಬೇಕು, ತುಂಬ ಸ್ಪಾಂಜಿಯಾಗಿ ಮತ್ತು ತುಂಬ ಬೆಳ್ಳಗೆ ಬರಬೇಕು ಅಂದರೆ ಸಬ್ಬಕ್ಕಿ ಒಂದು ಕಪ್ ತೊಗೊಳ್ಬೇಕು. ಆವಾಗ ತುಂಬಾ ಸ್ಮೂತಿಯಾಗಿ ಬರುತ್ತೆ Idli. ಯಾಕಂದರೆ ನಮ್ಗೆ Idli ಯಾವಾಗೂ ಮಾಡಿದಾಗ ಗಟ್ಟಿ ಆಗುತ್ತಲ್ಲ, ಸೊ ಆ ಥರ ಆಗಬಾರ್ದು, ತುಂಬ ಸ್ಮ ಬಾಯಲ್ಲಿಟ್ಟರೆ ಕರಗಬೇಕು, ಆ ಥರ Idli ಬೇಕು, ಸ್ಪಾಂಜಿಯಾಗಿ ಕೇಕ್ ಥರ ಬೇಕು ಅಂದರೆ ಈ ರೀತಿಯಾಗಿ ನೀವು ಸಬ್ಬಕ್ಕಿನ ಒಂದು ಕಪ್ ತೊಗೊಳ್ಳಿ. ಸೊ ಒಂದು ಕಪ್ ಆಗುವಷ್ಟು ಸಬ್ಬಕ್ಕಿ. ಸೊ ಎಲ್ಲನೂ ನಾನು ಸಪ್ರೇಟ್ ಸಪ್ರೇಟ್ ನೆನೆಸ್ಕೊಂಡು ರುಬ್ಬಿ ಆಮೇಲೆ ಒಟ್ಟಿಗೆ ನೆನೆಸೋದು. ಅದು ರುಬ್ಬಿಸ್ಕೊಂಬಂದ್ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಇದೆ. ಇಲ್ಲಿ ತುಂಬಾ ಸಾಫ್ಟಾಗಿ ನಾವು ರುಬ್ಕೋಬೇಕಾಗುತ್ತೆ. ಮಿನಿಮಮ್ ಒಂದು ಐದರಿಂದ ಆರು ಅವರು ಈ ಅಕ್ಕಿನ ನೀಟಾಗಿ ವಾಶ್ ಮಾಡಿ ನೆನೆಸ್ಬೇಕಾಗುತ್ತೆ. ಸೊ ಬನ್ನಿ, ಇವಾಗ ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಇಷ್ಟೇ, ಬೇರೆ ಇನ್ನೇನು ಹಾಕ್ತಾಯಿಲ್ಲ ಇಡ್ಲಿಗೆ.
Idli ತುಂಬಾ ಬೆಳ್ಳಗೆ ಬೇಕು ಅಂದರೆ ಈ ರೀತಿಯಾಗಿ ಕೈಯಿಂದನೇ ನೀಟಾಗಿ ಈ ರೀತಿ ಉಜ್ಜಿ ಉಜ್ಜಿನೇ ವಾಶ್ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ಸರಿ ಒಂದೊಂದು ಅಕ್ಕಿ ಮತ್ತು ಉದ್ದಿನ ಗೊಲ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ನಾನು ವಾಶ್ ಮಾಡಿ ನೆನೆಸ್ತಾ ಇದ್ದೀನಿ. ಅಕ್ಕಿ ಮಾತ್ರ ಸೊಸೈಟಿ ಅಕ್ಕಿ ಒಂದು ಎರಡು ಮೂರು ಸರಿ ವಾಶ್ ಮಾಡ್ಕೋಬೇಕು. ಕೆಲವೊಂದು ಸರಿ ತುಂಬಾ ಧೂಳಿರುತ್ತೆ, ಬಟ್ ಇವತ್ತು ನೆನೆಸ್ತಾ ಇರೋ ಅಕ್ಕಿ ತುಂಬಾ ನೀಟಾಗಿತ್ತು. ಸೊ ಎರಡು ಸರಿ ವಾಶ್ ಮಾಡಿಕೊಂಡು ಒಳ್ಳೆ ನೀರಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ತೊಳೆದು ನೆನೆಸಿ ಹಾಕ್ತಾ ಇದ್ದೀನಿ.
ಸೊ ಎಲ್ಲನೂ ಇದೇ ರೀತಿ ವಾಶ್ ಮಾಡಿ ತಗೊಳ್ತೀನಿ. ಫಸ್ಟು ಸಬ್ಬಕ್ಕಿ ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಒಂದ್ಸರಿ ವಾಶ್ ಮಾಡಿಕೊಂಡ್ರೆ ಸಾಕು. ಎಲ್ಲ ವಾಶ್ ಮಾಡಿಕೊಂಡು ನೀಟಾಗಿ ಒಂದೊಂದು ಲೋಟ ನೀರು ಹಾಕಿದ್ದೀನಿ. ಎಲ್ಲದಕ್ಕೂ ಅಕ್ಕಿಗೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕಂದರೆ ನೆಂದು ಚೆನ್ನಾಗಿ ಅರಳತ್ತೆ ಅಕ್ಕಿ ಸಬ್ಬಕ್ಕಿ ಅದೆಲ್ಲನೂ. ನೋಡಿ, ಇಷ್ಟು ಒಂದೊಂದು ಲೋಟ ನೀರು ಹಾಕ್ತೀನಿ. ಸೊ ಫುಲ್ಲಾಗಿ ಅರಳುತ್ತೆ. ಇದನ್ನು ನಾನು ಮಿನಿಮಮ್ ಒಂದು ಆರು ಅವರ್ ಆಗುವಷ್ಟು ನೆನೆಸ್ಕೊಂಡು ಆಮೇಲೆ ರುಬ್ಬೋ ಟೈಮಲ್ಲಿ ರುಬ್ಬಿಸ್ಕೊಂಬಂದು ತೋರಿಸ್ತೀನಿ ನಿಮಗೆ. ಅಕ್ಕಿ ಕೂಡ ನೆನೆಸ್ಕೊಂಡಿದ್ದೀನಿ. ಅಕ್ಕಿಗೂ ನೀರು ಫುಲ್ಲಾಗಿ ಹಾಕಿ ಇಟ್ಟಿದ್ದೀನಿ. ಸೊ ಒಂದು ಹತ್ರ ಇಟ್ಬಿಡೋಣ, ಒಂದು ಆರರಿಂದ ಏಳು ಅವರು, ಒಂದು ಆರು ಅವರ್ ನೆನೆಸ್ಕೋತೀನಿ ಸಾಕು. ಎಲ್ಲನೂ ಪ್ಲೇಟ್ ಮುಟ್ಟಿ ಸಪ್ರೇಟ್ ಸಪ್ರೇಟಾಗಿ ಎತ್ತಿಕ್ಕೊಂಬಿಡೋಣ. ಅಷ್ಟೇ, ಒಂದು ಸಿಕ್ಸ್ ಅವರ್ ಆಗುವಷ್ಟು ಹೀಗೆ ನೆನೆಸಿ ಬಿಟ್ಬಿಡೋಣ. ಓಕೆನಾ? ಒಂದು ಆರು ಅವರ್ ಆದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ನಾನು ಅಕ್ಕಿ ಹಾಗೆ ಸಬ್ಬಕ್ಕಿ ಉದ್ದಿನ ಗೋಲ ಎಲ್ಲರೂ ನೆನೆಸಿದ್ದೀನಿ. ಒಂದು ಆರರಿಂದ ಏಳು ಅವರ್ ಆದಮೇಲೆ ಮತ್ತೆ ರುಬ್ಬಿಸ್ಕೊಂಬಂದು ತುಂಬಾ ಸಾಫ್ಟಾಗಿ ರುಬ್ಬಿಸ್ಕೊಂಬಂದರೆ ಇಡ್ಲಿಗೆ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನು ರುಬ್ಬಿಸ್ಕೊಂಡಾದ್ಮೇಲೆ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲೋ ಹೋಗಿದ್ರೆ ಸೊ ಪೂರ್ತಿ ಬ್ಲಾಗ್ಸ್ನ ನೋಡ್ತಾ ಇದ್ದೀನಿ.
ಒಂದು ಏಳು ಅವರ್ ನೆಂದಿದೆ. ಇವಾಗ ಚೆನ್ನಾಗಿ ಸಬ್ಬಕ್ಕಿ ಉದ್ದಿನ ಗೋಲ ಅಕ್ಕಿ ಎಲ್ಲ ಚೆನ್ನಾಗಿ ಎರಳ್ಕೊಂಡು ನೋಡ್ಬೋದು ಎಷ್ಟು ಸಾಫ್ಟಾಗಿದೆ ಅಂಥೇಳಿ. ನಾನೆಲ್ಲನೂ ಒಂದು ದೊಡ್ಡ ಬಾಕ್ಸಲ್ಲಿ ಮಿಕ್ಸ್ ಮಾಡಿ ಮಿಷಿನ್ಗೆ ಹೋಗಿ ಹಾಕಿಸ್ಕೊಂಬರ್ತೀನಿ. ಜಾಸ್ತಿ ನೆನೆಸಿದ್ದೀನಲ್ಲ ಅದಕ್ಕೋಸ್ಕರ. ನೀವು ಕಡಿಮೆ ನೆನೆಸಿದ್ರೆ ನೀವು ಮನೆಯಲ್ಲೇ ರುಬ್ಕೊಂಡು ಒಂದೇ ಹತ್ರ ರುಬ್ಕೋಬೋದು ಎಲ್ಲನೂ.
ನೋಡ್ಬೋದು. ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಒಟ್ಟಿಗೆನೆ ರುಬ್ಬಿಸ್ಕೊಂಡ್ ಬಂದಿದ್ದೀನಿ. ಸೊ ಇವಾಗ ನಾನು ಇದನ್ನು ಅಂದರೆ ಇವತ್ತು ಸಾಯಂಕಾಲ ರುಬ್ಬಿಸಿರೋದು ಬೆಳಿಗ್ಗೆವರೆಗೂ ಫರ್ಮೆಂಟ್ ಆಗೋದಕ್ಕೆ ಹಾಗೆ ಬಿಡ್ತೀನಿ. ಸಪ್ರೇಟ್ ಸಪ್ರೇಟಾಗಿ ಮಾಡ್ತೀನಿ ಎರಡು ಸೈಡಲ್ಲಿ. ಸೊ ಒಂದು ಸೈಡ್ ನಾಳೆ ನಾಳೆ ಎಷ್ಟು ಮಾಡಬೇಕು ಅಷ್ಟು ಮಾತ್ರ ಈ ಪಾತ್ರೆಗೆ ತೆಗೆದು ಫರ್ಮೆಂಟ್ ಆಗೋದಕ್ಕೆ ಅಂತ ಹೇಳಿ ಬಿಡೋಣ. ಸೊ ಬನ್ನಿ ಒಂದ್ಸರಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇರಬೇಕು ನೈಸಾಗಿ. ಒಂದು ಸ್ವಲ್ಪ ಗಟ್ಟಿ ಇದೆ, ನೀರು ಹಾಕಿ ಕಲಿಸ್ಬಿಟ್ಟು ಇಡ್ತೀನಿ. ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡೋಣ. ಯಾಕಂದರೆ ಬೆಳಗ್ಗೆ ನಾನು ನೀರು ಹಾಕಬಾರ್ದು, ಫರ್ಮೆಂಟ್ ಆದಮೇಲೆ ನೀರು ಹಾಕಬಾರ್ದು. ಸ್ವಲ್ಪನೇ ನೀರು ಹಾಕಿದ್ದೀನಿ. ಇದು ಬೆಳಿಗ್ಗೆಗೆ ಅಂತ ಹೇಳಿ ರೆಡಿ ಮಾಡಿಕ್ತಾ ಇದ್ದೀನಿ. ಇದಕ್ಕೆ ಉಪ್ಪಾಗಲಿ ಸೋಡಾ ಪುಡಿ ಆಗಲಿ ಏನೂ ಹಾಕೋದಿಲ್ಲ ನಾನು. ಇದೇ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಎತ್ತಿಕ್ಬಿಡೋಣ. ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ಮತ್ತು ನಾನು ಬೆಳಿಗ್ಗೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಫರ್ಮೆಂಟ್ ಆಗಿರುತ್ತೆ ಅಂತ. ಹಾಕಿ ಇದನ್ನು ನಾನು ಬೆಳಿಗ್ಗೆ ಫರ್ಮೆಂಟ್ ಆದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಇಷ್ಟೇ ಮಿಕ್ಸ್ ಮಾಡಿ ಎತ್ತಿಕ್ಕಿದ್ದೀನಿ. ಇದು ನನಗೆ ಬೆಳಿಗ್ಗೆ ಮಾಡ್ಕೊಳ್ಳೋದಕ್ಕೆ, ಇದು ನಾಡಿದ್ದು ಮಾಡ್ಕೊಳ್ಳೋದಕ್ಕೆ. ಸೊ ಎರಡು ಟೈಮ್ಗೆ ಆಗೋದಕ್ಕೆ ಸಪ್ರೇಟ್ ಮಾಡಿದ್ದೀನಿ. ಇದಕ್ಕೆ ನೀರೇನು ಹಾಕಿಲ್ಲ, ಇದಕ್ಕೆ ಮಾತ್ರ ನೀರು ಹಾಕಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಮತ್ತು ನಾನು ಬೆಳಿಗ್ಗೆ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇದು Idli ಹಿಟ್ಟು ಯಾವ ರೀತಿ ಫರ್ಮೆಂಟ್ ಆಗಿರುತ್ತೆ ನೋಡ್ಬೋದು, ಹಿಟ್ಟು ಎಷ್ಟು ಬೆಳ್ಳಗಿದೆ ಅಂಥೇಳಿ. ಸೊ ನಾನು ಮಾಡಿರೋ ರೀತಿಯಲ್ಲಿ ಸಪ್ರೇಟ್ ಸಪ್ರೇಟ್ ನೆನೆಸಿ ರುಬ್ಬಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ Idli ಆಗುತ್ತೆ.
ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ಇಡ್ಲಿದು ಹಿಟ್ಟು ತೋರಿಸ್ತಾ ಇದ್ದೀನಿ. ಬೆಳಿಗ್ಗೆ ನಾನು ಇಡ್ಲಿ ಮಾಡ್ಕೊಳ್ಳೋಕ್ಕೆ ತೆಗಿತಾ ಇದ್ದೀನಿ. ಚೆನ್ನಾಗಿ ಫರ್ಮೆಂಟ್ ಆಗಿದೆ, ಇಷ್ಟು ಮಾತ್ರ ಆದರೆ ಸಾಕು ನೋಡ್ಬೋದು. ಸೊ ಈ ರೀತಿ ಫರ್ಮೆಂಟ್ ಆದರೆ ಇಡ್ಲಿಗಳು ತುಂಬಾ ಸ್ಪಾಂಜಿಯಾಗಿ ಹೋಟ್ಲಿಗೆ ಯಾವ ಥರ ಮಾಡ್ತಾರೋ ಅದಕ್ಕಿಂತ ಚೆನ್ನಾಗಾಗುತ್ತೆ. ತುಂಬಾ ಬೆಳ್ಳಗಿದೆ ನೋಡ್ಬೋದು ನೀವು ಹಿಟ್ಟು. ಸೊ ಈ ರೀತಿಯಾಗಿ ಇರಬೇಕು ಹಿಟ್ಟು ಯಾವಾಗೂ. ಸೊ ಬನ್ನಿ ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಚುಟ್ಕೆ ಸೋಡಾ ಪುಡಿ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿ ಫರ್ಮೆಂಟ್ ಆಗಿದೆಯಲ್ಲ. ಸೊ ಇದನ್ನು ಇವಾಗ ಇಡ್ಲಿಗೆ ಇಟ್ಬಿಡೋಣ. ಸೊ ಬನ್ನಿ ನೋಡಿ, ಇವಾಗ ಉಪ್ಪು ಹಾಕ್ಕೊಳ್ತೀನಿ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಪಫಿಯಾಗಿ ಆಗಿದೆ ಅಂಥೇಳಿ ಚೆನ್ನಾಗಿ ಉಬ್ಬಿ ಬಂದಿದೆ. ಸೊ ಬನ್ನಿ ಇವಾಗ ಬೇಗ ಬೇಗನೆ ಇಡ್ಲಿಗೆ ಇಟ್ಬಿಡೋಣ.
ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಆಗುವಷ್ಟು ಸೋಡಾ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಇಡ್ಲಿಗೆ ಇಡಬೇಕು. ಬೆಳಿಗ್ಗೆ ಟೈಮೇ ನಾವು ಇದೆಲ್ಲನೂ ಉಪ್ಪನ್ನ ಸೇರಿಸ್ಕೋಬೇಕು, ನೈಟ್ ಸೇರಿಸ್ಕೊಳ್ಬಾರ್ದು.
ಇಡ್ಲಿ ಮಾಡೋದಕ್ಕೆ ನಾನು ಒಂದು ಲೋಟ ಆಗುವಷ್ಟು ಈ ಲೋಟದಿಂದ ಒಂದು ಲೋಟ ನೀರು ಹಾಕಿಟ್ಟಿದ್ದೀನಿ. ನೀರು ಬಿಸಿ ಆಗ್ತಾ ಇರಲಿ, ಅಷ್ಟರಲ್ಲಿ ಪ್ಲೇಟ್ಗೆ ನಾವು ಎಣ್ಣೆನ ಹಚ್ಚಿ ಇಡ್ಲಿ ಇದೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಾಕಿ ನೀಟಾಗಿ ಈ ರೀತಿ ಹಚ್ಕೊಳ್ಳೋದ್ರಿಂದ ಇಡ್ಲಿಗಳು ತುಂಬಾ ನೀಟಾಗಿ ಬರುತ್ತೆ. ಹಾಗಾಗಿ ಪೂರ್ತಿ ಪ್ಲೇಟ್ಗೆ ಎಲ್ಲ ಪ್ಲೇಟ್ಗೂ ಇದೇ ರೀತಿ ಎಣ್ಣೆ ಹಚ್ಕೊಳ್ತೀನಿ. ಇಡ್ಲಿ ಇಡ್ಲಿ ಪ್ಲೇಟ್ಗೆಲ್ಲನೂ ಎಣ್ಣೆ ಹಚ್ಚಿದ್ದೀನಿ. ಸೊ ಇವಾಗ ಇಡ್ಲಿ ಹಿಟ್ಟು ನೋಡ್ಬೋದು ನೀವು, ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಇಡ್ಲಿ ಒಂದೊಂದು ಸೌಟ್ ಆಗುವಷ್ಟು ಪ್ಲೇಟ್ಗೆ ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ಳೋಣ. ಸೊ ಉಪ್ಪಿ ಚೆನ್ನಾಗಿ ಬರುತ್ತೆ, ಒಂದು ಅರ್ಧ ಅರ್ಧನೇ ಹಾಕ್ಕೊಳ್ಳೋಣ ನೀಟಾಗಿ. ಸೊ ಎಲ್ಲ ಪ್ಲೇಟ್ಗೂ ಇದೇ ರೀತಿ ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ಳೋಣ. ಇಡ್ಲಿ ಎಲ್ಲನೂ ಈ ರೀತಿ ಪ್ಲೇಟಿಗೆ ಹಾಕಿದ್ದಾಯಿತು. ಸೊ ಬನ್ನಿ ಇವಾಗ ನೀರು ಕೂಡ ಬಿಸಿಯಾಗಿದೆ. ಸೊ ಒಂದು ಹತ್ತು ನಿಮಿಷ, ಒಂದು ಏಳು ಎಂಟು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬಾ ಪಫಿಯಾಗಿ ಇಡ್ಲಿಗಳು ರೆಡಿ ಆಗುತ್ತೆ. ಸೊ ಬನ್ನಿ ಇವಾಗ ಇಡ್ಲಿ ಪಾತ್ರೆಗೆ ಹಾಕ್ಬಿಡೋಣ. ನನ್ನ ಪ್ಲೇಟ್ನು ನಾನು ಈ ರೀತಿ ಜೋಡಿಸ್ಕೊತಾ ಇದ್ದೀನಿ. ಪ್ಲೇಟ್ ಮುಚ್ಚಿ ಒಂದು ಕರೆಕ್ಟಾಗಿ ಏಳು ಎಂಟು ನಿಮಿಷ ಆದಮೇಲೆ ತೆಗೆದು ನೋಡೋಣ. ಬೆಂದಿಲ್ಲ ಅಂದರೆ ಒಂದು ಹತ್ತು ನಿಮಿಷ ಕರೆಕ್ಟಾಗಿ ಬೆಂದೋಗ್ಬಿಡುತ್ತೆ ಇಡ್ಲಿ, ಬೇಗ ಮಾಡಿಬಿಡುತ್ತೆ. ಇಡ್ಲಿ ನಾನು ಒಂದು ಐದು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಆದರೆ ಆಯಿತು. ನೋಡಿ ಆಲ್ಮೋಸ್ಟ್ ಆಗಿದೆ ಇಡ್ಲಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂಥೇಳಿ. ಸೊ ತುಂಬಾ ಬೆಳ್ಳಗಾಗಿದೆ ಇಡ್ಲಿಗಳು. ಸೊ ಇನ್ನೊಂದು ಎರಡು ನಿಮಿಷ ಆದರೆ ಸಾಕು, ಆಮೇಲೆ ತೆಗೆದು ತೋರಿಸ್ತೀನಿ ನಾನು ಯಾವ ಥರ ಆಗಿದೆ ಅಂತೇಳಿ. ಒಂದು ಐದು ನಿಮಿಷ ಬಿಟ್ಟು ನೋಡ್ಬೋದು. ಕೆಲವೊಂದು ಕುದು ಪಾತ್ರೆಯಲ್ಲಿ ಬೇಗ ಆಗುತ್ತೆ, ಕೆಲವೊಂದು ಪಾತ್ರೆಯಲ್ಲಿ ಲೇಟ್ ಆಗುತ್ತೆ. ಸೊ ಇದಾಗಿದೆ, ಇನ್ನೊಂದು ಎರಡು ನಿಮಿಷ ಆಗಲಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇಡ್ಲಿ ರೆಡಿ ಆಯಿತು. ಜಸ್ಟ್ ಐದು ಹತ್ತು ನಿಮಿಷ ಒಳಗಡೆ ಇಡ್ಲಿ ತುಂಬಾ ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಾಗಿದೆ ಪಫಿಯಾಗಿ ಅಂತೇಳಿ ನೋಡ್ಬೋದು ನೀವು. ಸೊ ನೋಡಿ ಈ ಥರ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತೇಳಿ, ಮಲ್ಲಿಗೆ ಹೂವು ಥರ ಇರುತ್ತೆ, ತುಂಬಾ ಸಖತ್ತಾಗಿದೆ. ಸೊ ನೋಡಿ
ತುಂಬಾ ಚೆನ್ನಾಗಾಗಿದೆ. ಸೊ ಬನ್ನಿ ಎಲ್ಲ ಇಡ್ಲಿನೂ ಇದೇ ರೀತಿ ತೆಗೆದ್ಬಿಡೋಣ. ನೋಡಿ ಹೆಂಗಿದೆ ಇಡ್ಲಿಗಳಂಥೇಳಿ. ಬಿಸಿ ಬಿಸಿ Idli ಸಾಂಬಾರ್ ಜೊತೆ ತುಂಬಾ ಯಮ್ಮಿಯಾಗಿರುತ್ತೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್. ನೋಡಿ ತುಂಬಾ ಬೇಗ ಆಗುತ್ತೆ ಇಡ್ಲಿ. ಇಡ್ಲಿಗಳು ರೆಡಿ ಆಯಿತು. ನೀವು ಚಟ್ನಿ ಸಾಂಬಾರ್ ಜೊತೆ ಎಲ್ಲ ಯಾವ ಥರ ಬೇಕಾದರೂ ನೀವು ಸರ್ವ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ, ತುಂಬಾ ಚೆನ್ನಾಗಾಗಿದೆ ಇಡ್ಲಿಗಳು. ನೋಡಿ ಸಬ್ಬಕ್ಕಿ ಹಾಕೋದ್ರಿಂದನೇ ಇಷ್ಟೊಂದು ಮೆತ್ತಗೆ ಸಾಫ್ಟಾಗಿ ಇಡ್ಲಿ ಕೇಕ್ ಥರ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಇವಾಗ ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸಾಂಬಾರು ಸಾಂಬಾರು ಕೂಡ ಇದೆ. ಸೊ ಸಾಂಬಾರಿಗೆ ಹಾಕೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಹಿಡಿಸುತ್ತೆ. ಸೊ ಅಷ್ಟರಲ್ಲಿ ಇಲ್ಲಿ Idli ಹಾಗೆ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಇಡ್ಲಿಗಳು. ನೋಡಿ ರೆಡಿ ಆಯಿತು Idli ಹಾಗೆ ಚಟ್ನಿ. ಇನ್ನು ಸಾಂಬಾರು ಜೊತೆ ಕೂಡ ಆಮೇಲೆ ಮತ್ತೆ ಇನ್ನೊಂದು ರೌಂಡ್ ಇಡ್ತಾ ಇದ್ದೀನಿ ಇಡ್ಲಿಗೆ. ನೋಡ್ಬೋದು ಮತ್ತೆ ಒಂದು ರೌಂಡು ನಾನು ಇಡ್ಲಿಗೆ ಇಟ್ಟಿದ್ದೀನಿ. ಸೊ ಇದೊಂದು ರೌಂಡ್ ಆಗಲಿ, ಮತ್ತೆ ನಾನು ಇದನ್ನು ತೆಗೆದುಬಿಟ್ಟು ಮತ್ತೆ ಒಂದ್ಸರಿ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತೇಳಿ. ನಾವು ಎಷ್ಟೇ ಸರಿ Idli ಮಾಡಿದ್ರು ಅಷ್ಟೇ ಪರ್ಫೆಕ್ಟಾಗಿ ಇಡ್ಲಿಗಳು ಬರುತ್ತೆ. ಸೊ ಇದಾಗ್ತಾ ಇರಲಿ ಫ್ರೆಂಡ್ಸ್. ನೋಡ್ಬೋದು ಇವಾಗ ಸಾಂಬಾರು ಜೊತೆಗೂ ನಾನು ಇಡ್ಲಿನ ಸರ್ವ್ ಮಾಡಿದ್ದೀನಿ. ಸಾಂಬಾರು ಜೊತೆಗೂ ಅಷ್ಟೇ ಚೆನ್ನಾಗಿರುತ್ತೆ Idli, ಸಖತ್ತಾಗಿ ಹೂವು ಥರ ಇದೆ ನೋಡ್ಬೋದು. ಸೊ ನಿಮ್ಗೆ ಇಷ್ಟ ಆಯ್ತಲ್ವಾ ಇವತ್ತಿನ Idli ರೆಸಿಪಿ? ತುಂಬಾ ಸ್ಪಾಂಜಿ ಆಗಿರುವಂಥ Idli ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಇವತ್ತು ಕೂಡ ನಾನು ತೋರಿಸಿದ್ದೀನಿ. ಸೊ ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳಿ, ಮತ್ತು ಹೇಗಿತ್ತು ಅಂತ ಹೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ತುಂಬಾ ಬರದೇ ಇರೋರು ಕೂಡ ಈ ರೀತಿ ಸ್ಪಾಂಜಿಯಾಗಿ Idli ಮಾಡ್ಬೋದು. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ Idli ರೆಸಿಪಿಯೊಂದಿಗೆ ಬ್ಲಾಗ್ಸ್ನ ಮುಗಿಸಿ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.
ಇನ್ನೊಂದು ರೌಂಡ್ ಇಡ್ಲಿನ ಮಾಡಿ ಇವಾಗ ನಾನು ಎಲ್ಲರಿಗೂ ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ. ಅಂದರೆ ಬೆಳಿಗ್ಗೆ ನಾಷ್ಟಕ್ಕೆ ಇಲ್ಲಿ ಸಾಂಬಾರು ಮತ್ತು ಚಟ್ನಿ ತೊಗೊಂಡಿದ್ದೀನಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಸೊ ಈ ರೀತಿ ತಿನ್ನಿ, ಹತ್ತಿ ಥರ ಇರುವಂಥ Idli ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನೀವು ನಿಮ್ಮ ಮನೆಯಲ್ಲಿ ಮಾಡಿ ಮತ್ತು ಹೇಗೆ ಬಂತು ಅಂತ ಹೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಇಡ್ಲಿಗಳು ಮಾಡೋಕ್ಕೆ ಬರ್ತಾ ಇರಲಿಲ್ಲ, ತುಂಬ ಗಟ್ಟಿ ಆಗ್ತಾಯಿತ್ತು. ಸೊ ಇವತ್ತು ಮಾಡಿರೋಂಥ ಮೆಥಡಲ್ಲಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ.